ಆಮ್, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ತುಂಬಾ ಒಂದು ಸ್ಪೆಷಲ್ ದಿನ ಅಂತಲೂ ಹೇಳ್ಬೋದು, ತುಂಬ ಖುಷಿವಾಗಿರುವಂಥ ಒಂದು ದಿನನೂ ಹೇಳ್ಬೋದು. ಆ, ಈ ಕಾಂಬಿನೇಷನ್ ಇಷ್ಟು ಬೇಗ ಆ, ಈ ಒಂದು ಮಟ್ಟದಲ್ಲಿ ಲಾಂಚ್ ಆಗುತ್ತೆ, ಈ ಒಂದು ಟೈಟಲ್ ಆಗಲಿ, ಒಂದು ಬ್ಯಾನರ್ ಆಗಲಿ, ತುಂಬಾ ಖುಷಿ ಆಗ್ತಿದೆ. ಟು ಸ್ಟಾರ್ಟ್ ವಿತ್, ರಾಜ್ವರ್ಧನ್ ಅವರು, I think that he's one of the most hardworking people that I have seen and met in a really long time. ಅಂದರೆ ಒಂದು ಆ್ಯಕ್ಟರ್ ಆಗಬೇಕು ಅಂದರೆ, ಸಿ, ಸ್ಟಾರ್ ಬೇರೆ, ಲಕ್ ಬೇರೆ, ಟೈಮಿಂಗ್ ಅದೆಲ್ಲ of course is really really important, but ಒಂದು ಸ್ಟಾರ್ಡಮ್ ರೀಚ್ ಆಗೋದು is a very momentary thing, but maintaining that whole star ability, traction about yourself is something that really really matters. And ಅದಕ್ಕಂತ ಆ, ಅದ್ರ ಹಿಂದೆ ತುಂಬಾನೇ ಸ್ಟ್ರಗಲ್ಸ್ ಇದೆ, ಅದ್ರ ಹಿಂದೆ ತುಂಬಾನೇ ಕಷ್ಟ ಇದೆ, ಅದ್ರ ಹಿಂದೆ ತುಂಬಾ ಶ್ರಮ ಇದೆ ಶ್ರಮ ಇದೆ ಆ್ಯಂಡ್ ಅದರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಯಾವತ್ತು it's it's not a one day job ಅಂತ ನನ್ನ ಅಭಿಪ್ರಾಯ. Because ಇವತ್ತು this is my fifteenth year in the film industry, so ನಾನು ಎಲ್ಲ ಥರದ್ದು ಸ್ಟ್ರಗಲ್ಸ್, ಎಲ್ಲ ಥರದ್ದು ಪಾಸಿಟಿವ್ಸ್, ನೆಗೆಟಿವ್ಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. So I when I look at him as an actor, I feel very happy because he has a never letting go and never giving up spirit. So all the best ನಿಮಗೆ, ಒಳ್ಳೇದಾಗಲಿ. ಇವತ್ತು ನಿಮ್ಮ barn swallow is a very special bird for people who don't know, and uh, it has a very intense meaning. It's somebody, it's that bird that never gives up, has a leading power and has a lot of positivity and believes in growth. So uh, I don't think he knew about it uh, initially.
He knew about it. He knew he knew about it.
And ನನಗೆ ನನಗೆ ಹೇಳ್ಬೇಕು, thank you so much Atma, thank you so much for supporting Rajvardhan as always. And uh, when we discussed it initially, it's just something that came to him when we had a conversation about this ಅಲ್ವಾ. And then um, I
ನೀವೆಲ್ಲರೂ ಜೊತೆಯಲ್ಲಿದ್ದು ನಾನು ತಪ್ಪು ಮಾಡಿದಾಗ ಒಳ್ಳೆ ನಾಲ್ಕು ಲೈನ್ಸ್ ಬರೆದು ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಿರೋದ್ರಿಂದನೇ ಈ ಥರ ಹೊಸ ಹೊಸ ಪ್ರಯತ್ನಗಳಿಗೆ ನಮಗೆ ಸ್ಫೂರ್ತಿ ಆಗುತ್ತೆ. ಸೊ ನಿಮ್ಗಳೆಲ್ಲರ ಶಕ್ತಿಯಿಂದಲೇ ನಾನು ಈ ಥರ ಸಿನಿಮಾ ಇಂಡಸ್ಟ್ರಿಲಿ ಬರೀ ಆ್ಯಕ್ಟರ್ ಆಗಿ ಇಲ್ಲದೆ ಬೇರೆ ಏನಾದ್ರು ಮಾಡ್ಬೋದು ಅನ್ನಿಸ್ದಾಗಲೇ ಒಂದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸಿದ್ದು. ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನೊಬ್ಬ ಕಲಾವಿದನ ಮಗ. ನನ್ನ ತಂದೆ ನಲವತ್ತು ವರ್ಷದಿಂದ ಇಂಡಸ್ಟ್ರಿಲಿ ಇದ್ಕೊಂಡ್ ಬಂದಿದ್ದವರು. ಸೊ ಅವತ್ತಿನ ಕಾಲದಲ್ಲೇ ಅವರು ಪ್ರೊಡಕ್ಷನ್ ಮಾಡಿ, ಸೀರಿಯಲ್ ಮಾಡಿ, ಸಿನಿಮಾ ಮಾಡಿ, ಒಂದಷ್ಟು ಹರ್ಡಲ್ಸ್ಗಳನ್ನ ಫೇಸ್ ಮಾಡಿ ಅದನ್ನು ನಾನು ನೆಕ್ಸ್ಟ್ ತೊಗೊಂಡು ಹೋಗ್ಲೇಬೇಕಾಗತ್ತೆ. ಕಲಾವಿದನಾಗಿ ನಾವು ಪೇಮೆಂಟ್ ತೊಗೊತೀವಿ, ಆ್ಯಕ್ಟ್ ಮಾಡ್ತೀವಿ, ಅದೆಲ್ಲ ಮುಗೀತು. Then what next? ನಮ್ಮ ಸಿನಿಮಾಗಳನ್ನ ನಾವು ಮಾಡ್ಕೊಬೇಕಲ್ಲ, ನಮ್ಮ ಮೈಂಡ್ ಸೆಟ್ ಇರುವಂಥ ಒಂದಷ್ಟು ಫ್ರೆಂಡ್ಸ್ಗಳನ್ನ ಜೊತೆಲಿ ಇಟ್ಕೊಂಡು ಒಂದಷ್ಟು ಕೆಲಸಗಳು ಮಾಡಬೇಕಾಗತ್ತೆ. ಸೊ ಆ ಥರ ಪ್ರಯತ್ನದಲ್ಲಿ ನಾನು ಒಂದು ಸಂಸ್ಥೆನ ಹುಟ್ಟಾಕಿದ್ದು, ಬಾರ್ನ್ ಸ್ವಾಲೋ ಕಂಪ್ನಿ ಅಂತ. ಸೊ ಈ ಕಂಪ್ನಿ ಟೂ ಇಯರ್ಸ್ ಬ್ಯಾಕಿಂದನೇ ಆಪ್ರೇಷನ್ಸ್ ನಡೀತಾ ಇತ್ತು. ಆ್ಯಂಡ್ ಈ ಕಂಪ್ನಿಲಿ ತುಂಬ ಒಳ್ಳೊಳ್ಳೆ ರೈಟರ್ಸ್ಗಳಿದ್ದಾರೆ, ತುಂಬ ಒಳ್ಳೊಳ್ಳೆ ಟೀಮ್ಗಳಿದೆ, ನನಗೆ ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ಗಳಿದೆ. ಸೊ ಅದ್ಭುತವಾದ ಒಂದು ಸಿನಿಮಾಗೆ ಏನೆಲ್ಲ ಬೇಕು ಅದನ್ನೆಲ್ಲ ಬ್ಯಾಕ್ಗ್ರೌಂಡಿಂದ ಬ್ಯಾಕ್ಗ್ರೌಂಡ್ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ವಿ, ಝೀರೋ ಸ್ಕ್ರ್ಯಾಚಿಂದ ವರ್ಕ್ ಮಾಡಿದ್ದೀವಿ. ಆಲ್ರೆಡಿ ನನ್ನ ಹತ್ರ ನಾಲ್ಕು ಒಳ್ಳೊಳ್ಳೆ ಕತೆಗಳಿದೆ. And why why Jawa, then why Chakri sir ಈ ಪಿಕ್ಚರ್ಗೆ ಅಂತ ಹೇಳಿದ್ರೆ, ನನ್ನ ಬಿಚ್ಚುಗತ್ತಿ ಸಿನಿಮಾಯಿಂದನೂ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ನನಗೆ ಚಕ್ರಿ ಅಣ್ಣ.